ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Santosh Updates. ಇವತ್ತಿನ ಈ ವಿಡಿಯೋದಲ್ಲಿ ಯಾವುದರ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೇನೆ ಅಂದರೆ, Gruhalakshmi 16ನೇ ಕಂತಿನ ಹಣ ಇದುವರೆಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಮತ್ತು ಇಂದು ಯಾವ ಯಾವ ಜಿಲ್ಲೆಗಳಿಗೆ gruhalakshmi yojane 16ನೇ ಕಂತಿನ ಹಣ ಬರ್ತದೆ ಅಂತ ಇದೇ ವಿಡಿಯೋದಲ್ಲಿ ಮಾಹಿತಿ ತಿಳಿಸಿಕೊಡುತ್ತೇನೆ. ಮತ್ತು ಈಗಾಗಲೇ ಈ ಪ್ರೊಸೆಸಿಂಗ್ ಅಂದರೆ gruhalakshmi yojane 16ನೇ ಕಂತಿನ ಹಣ ಜಮಾ ಮಾಡೋ ಪ್ರೊಸೆಸಿಂಗ್ ಸ್ಲೋ ಆಗಿ ಜಮಾ ಆಗ್ತಾ ಇದೆಯಾ ಅಥವಾ ಇದುವರೆಗೆ ಎಷ್ಟು ಜನರಿಗೆ gruhalakshmi yojane 16ನೇ ಕಂತಿನ ಹಣ ಬಂದಿದೆ ಅಂತ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಆದ ಕಾರಣ ಯಾವುದೇ ರೀತಿ ಫಲಾನುಭವಿಗಳು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತೆಗೆದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಹೊಸಬರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಪ್ರತಿಯೊಬ್ಬರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಮೊದಲಿಗೆ ಯಾವ ಯಾವ ಜಿಲ್ಲೆಗಳಿಗೆ gruhalakshmi yojane 16ನೇ ಕಂತಿನ ಹಣ ಇದುವರೆಗೆ ಬಿಡುಗಡೆ ಆಗಿದೆ ಅಂದರೆ, ದಾವಣಗೆರೆ ಜಿಲ್ಲೆಗಳಿಗೆ gruhalakshmi yojane 16ನೇ ಕಂತಿನ ಹಣ ಜಮಾ ಆಗಿದೆ. ದಾವಣಗೆರೆಯಲ್ಲಿ ಇರುವ ಎಲ್ಲ ಮಹಿಳೆಯರೇ gruhalakshmi yojane 16ನೇ ಕಂತಿನ ಹಣ ಬಂದಿಲ್ಲ. ಅಷ್ಟು ಇಷ್ಟು ಜನರಿಗೆ ಮಾತ್ರ gruhalakshmi yojane 16ನೇ ಕಂತಿನ ಹಣ ದಾವಣಗೆರೆ ಜಿಲ್ಲೆಯ ಮಹಿಳೆಯರಿಗೆ ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ. ಮತ್ತು ಬೆಂಗಳೂರಿನಲ್ಲಿ ಕೂಡ gruhalakshmi yojane 16ನೇ ಕಂತಿನ ಹಣ ಜಮಾ ಆಗಿದೆ ಅಂತ ನಂಗೆ ಕಮೆಂಟ್ ಕೂಡ ಬರ್ತಾ ಇದೆ. ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿಯೂ ಕೂಡ gruhalakshmi yojane 16ನೇ ಕಂತಿನ ಹಣ ಜಮಾ ಆಗಿದೆ ಅಂತ ಕಮೆಂಟ್ ಬರ್ತಾ ಇದೆ. ಮತ್ತು ಬೆಳಗಾವಿ ಜಿಲ್ಲೆ ಅಂದರೆ ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲರಿಗೂ ಜಮಾ ಆಗಿದೆ ಅಂತ ನೀವು ಕೇಳ್ಬೋದು. ಇಲ್ಲ ಸ್ನೇಹಿತರೆ, ಸ್ವಲ್ಪ ಜನರಿಗೆ ಮಾತ್ರ gruhalakshmi yojane 16ನೇ ಕಂತಿನ ಹಣ ಬಂದಿದೆ. ಮತ್ತು ಇನ್ನಿತರೆ ಜಿಲ್ಲೆಗಳಿಗೂ ಕೂಡ gruhalakshmi yojane ಹಣ ಜಮಾ ಆಗ್ತಾ ಇದೆ. ಆದರೆ ಎಲ್ಲ ಫಲಾನುಭವಿಗಳಿಗೆ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿ ಎಷ್ಟು ಮಹಿಳೆಯರು ಎಷ್ಟು ಗೃಹಲಕ್ಷ್ಮಿಯರು ಇರ್ತಾರೆ ನೋಡಿ, ಅವ್ರಿಗೆಲ್ಲರಿಗೂ ಜಮಾ ಆಗಿಲ್ಲ. ಸ್ವಲ್ಪ ಜನರಿಗೆ ಅಂದರೆ ಬೆರಳಂಕಿ ಗೃಹಲಕ್ಷ್ಮಿಯರಿಗೆ ಮಾತ್ರ gruhalakshmi yojane 16ನೇ ಕಂತಿನ ಹಣ ಜಮಾ ಆಗಿದೆ. ಆದ ಕಾರಣ gruhalakshmi yojane 16ನೇ ಕಂತಿನ ಹಣ ಒಟ್ಟಲ್ಲಿ 100ಕ್ಕೆ 100% ಸರ್ಕಾರದಿಂದ ಬಿಡುಗಡೆ ಆಗಿದೆ. ಆದರೆ ಕೆಲವೊಂದಿಷ್ಟು ಬೆರಳಂಕಿ ಫಲಾನುಭವಿಗಳಿಗೆ ಮಾತ್ರ gruhalakshmi yojane 16ನೇ ಕಂತಿನ ಹಣ ಬಂದಿದೆ. ಮತ್ತು ಇಂದು ಯಾವ ಯಾವ ಜಿಲ್ಲೆಗಳಿಗೆ gruhalakshmi yojane 16ನೇ ಕಂತಿನ ಹಣ ಬರ್ತದೆ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಸರ್ಕಾರ 100ಕ್ಕೆ 100% gruhalakshmi yojane 16ನೇ ಕಂತು ಬಿಡುಗಡೆ ಮಾಡಿದೆ, ನಿಜ ಇದೆ. ಆದರೆ ಪ್ರೊಸೆಸಿಂಗ್ ತುಂಬ ಸ್ಲೋ ಆಗಿದೆ, ಏಕೆ ಅಂತ ಗೊತ್ತಾಗ್ತಾ ಇಲ್ಲ. ಅಂದರೆ ದಿನಕ್ಕೆ ಮೊದಲು ಹೇಗೆ ಬರ್ತಾ ಇತ್ತು ನೋಡಿ, gruhalakshmi yojane 10ನೇ ಕಂತಿನ ಹಣ, 11ನೇ ಕಂತಿನ ಹಣ ಅಥವಾ 12ನೇ ಕಂತಿನ ಹಣ ಆಗಲಿ, ಒಂದು ದಿನದಲ್ಲಿ 10ರಿಂದ 12 ಲಕ್ಷ ಫಲಾನುಭವಿಗಳಿಗೆ ಅಂದರೆ ಗೃಹಲಕ್ಷ್ಮಿಯರಿಗೆ gruhalakshmi yojane ಹಣ ಬರ್ತಾ ಇತ್ತು. ಆದರೆ ಈಗ ಅಷ್ಟು ಫಲಾನುಭವಿಗಳಿಗೆ ಬರ್ತಾ ಇಲ್ಲ. ಓನ್ಲಿ ಒಂದು 10ರಿಂದ 20 ಸಾವಿರ ಫಲಾನುಭವಿಗಳಿಗೆ ಮಾತ್ರ ಡೈಲಿ gruhalakshmi yojane 16ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ವಿತ್ ಪ್ರೂಫ್ಸ್ ಇದೆ ನೋಡ್ಬೋದು ಸ್ನೇಹಿತರೆ. ನೀವು ಇಲ್ಲಿ 2 ಡೇಸ್ ಆಗೋ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೀನಿ ನಾನು, Gruhalakshmi 16ನೇ ಕಂತಿನ ಹಣ ಇಂದು ಜಮಾ ಆಗಿದೆಯಾ ಅಂತ. ಅದಕ್ಕೆ 21 ವೀಕ್ಷಕರು ವೋಟ್ ಮಾಡಿದ್ದಾರೆ, ಹೌದು ನಮಗೆ ಜಮಾ ಆಗಿದೆಯಾ ಅಂತ 19% ಫಲಾನುಭವಿಗಳು ವೋಟ್ ಮಾಡಿದ್ದಾರೆ. ಇಲ್ಲ ನಮಗೆ ಇನ್ನೂ ಜಮಾ ಆಗಿಲ್ಲ ಅಂತ 81% ವೀಕ್ಷಕರು ನಮಗೆ ಇನ್ನೂ ಜಮಾ ಆಗಿಲ್ಲ ಅಂತ ಕೋಟ್ ಮಾಡಿದ್ದಾರೆ. ಆದ ಕಾರಣ ನಿನ್ನೆ ತಾನೇ ಮತ್ತೊಂದು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೇನೆ. ಆದ ಕಾರಣ gruhalakshmi yojane 16ನೇ ಕಂತಿನ ಹಣ ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ಕಮೆಂಟ್ ಮಾಡಿ ಅಂತ ತಿಳಿಸಿದ್ದೇನೆ. ಆದ ಕಾರಣ ಇದುವರೆಗೆ ಯಾರಿಗಾದರೂ gruhalakshmi yojane 16ನೇ ಕಂತಿನ ಹಣ ಜಮಾ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ, ಇದುವರೆಗೆ ಯಾವ ಯಾವ ಜಿಲ್ಲೆಗಳಿಗೆ gruhalakshmi yojane 16ನೇ ಕಂತಿನ ಹಣ ಬಂದಿದೆ ಅಂತ. ಅಕಸ್ಮಾತಾಗಿ ನಿಮಗೆ ಇನ್ನೂ ಕೂಡ gruhalakshmi yojane 16ನೇ ಕಂತಿನ ಹಣ ಬಂದಿಲ್ಲ ಅಂದರೆ ನೀವು ಕೂಡ ಯಾವುದೇ ರೀತಿ ವರಿ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೋಡೋಣ ಸ್ನೇಹಿತರೆ, ಈ ಸರ್ಕಾರ ಮಾರ್ಚ್ ಫಸ್ಟ್ ವೀಕಲ್ಲಾದರೂ gruhalakshmi yojane 16ನೇ ಕಂತಿನ ಹಣ ಜಮಾ ಮಾಡುತ್ತಾ ಅಥವಾ ಇಲ್ಲ ಅಂತ ಕಾಯ್ದು ನೋಡೋಣ. ಆದರೆ ಪ್ರೊಸೆಸಿಂಗ್ ಮಾತ್ರ ತುಂಬ ಸ್ಲೋ ಆಗಿದೆ. ಆದ ಕಾರಣ ನಾನು ಥಿಂಕ್ ಮಾಡಿರೋ ಪ್ರಕಾರ ಇದು gruhalakshmi yojane 16ನೇ ಕಂತಿನ ಹಣ ನಿಮಗೆ ಎಕ್ಸಾಕ್ಟಾಗಿ ಮಾರ್ಚ್ 10ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ gruhalakshmi yojane 16ನೇ ಕಂತಿನ ಹಣ 1 ಕೋಟಿ 28 ಲಕ್ಷ ಫಲಾನುಭವಿಗಳೇನಿದ್ದಾರೆ ನೋಡಿ ಗೃಹಲಕ್ಷ್ಮಿಯರಿಗೂ ಅವರಿಗೆ ಮಾರ್ಚ್ 10ನೇ ತಾರೀಕು ಒಳಗಡೆ ಬರುತ್ತೆ ಅಂತ ನಂಗೆ ಅನಿಸ್ತಾ ಇದೆ. ಈಗಿನ ಪರಿಸ್ಥಿತಿ ನೋಡಿದರೆ ಆ ರೀತಿ ಅನಿಸ್ತಾ ಇದೆ. ನೋಡೋಣ ಸ್ನೇಹಿತರೆ, ಒಟ್ಟಲ್ಲಿ gruhalakshmi yojane 16ನೇ ಕಂತಿನ ಹಣ ಮಾರ್ಚ್ ಫಸ್ಟ್ ವೀಕಲ್ಲಿ ಬರಲಿ ಅಂತ ಸರ್ಕಾರದ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ.